ಉದ್ದೇಶಪೂರ್ವಕವಾಗಿ ವಿಜೇಂದ್ರರವರು ನಾಗೇಂದ್ರರವರಿಗೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ನಿರಂತರವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿಕೆ ಕೊಡ್ತಾನೆ ಅವರೇ. ಇದು ಕೂಡಲೇ ನಿಲ್ಲಿಸ್ಬೇಕು. ಯಾಕೆಂದರೆ ಒಂದು ಇಲಾಖೆ ವಾಲ್ಮೀಕಿ ನಿಗಮ ಅಂದರೆ ಅದಕ್ಕೆ ಆದಂಥ ಒಂದು ಶಕ್ತಿ ಇದೆ. ಆ ಇಲಾಖೆಯಲ್ಲಿ ಕೆ ಎ ಎಸ್ ಅಧಿಕಾರಿಗಳು, I A S ಅಧಿಕಾರಿಗಳು ಇರ್ತಾರೆ. ಹತ್ತು ರೂಪಾಯಿ ಕೂಡ ಟ್ರಾನ್ಸಾಕ್ಷನ್ ಆಗಲ್ಲ. ಇವರು ಸಚಿವರು ಮಾಡೋರೆ, ಇವರೇ ಇದಕ್ಕೆ ಕುಮ್ಮಕ್ಕು ಕೊಟ್ಟು ಮಾಡ್ಸಿರೋದು ಅಂತ ಹೇಳ್ತಾರೆ. ಏನೈತೆ ಸಾಕ್ಷಿ ಇವ್ರ ಹತ್ರ? ಏನಾದ್ರು ನಾಗೇಂದ್ರ ಅವ್ರ ಅಕೌಂಟಿಗೆ ಏನಾದ್ರು ದುಡ್ಡು ತಗೊಂಡವ್ರಾ? ಇವ್ರ ಅಕೌಂಟಿಂದ ಏನಾದ್ರು ಅಲ್ಲಿ ವಾಲ್ಮೀಕಿ ನಿಗಮಕ್ಕೆ ಹೋಗಿದ್ಯಾ? ಏನಾದ್ರು ಒಂದು ಸತ್ಯ ಇರಬೇಕು ತಾನೇ. ಸತ್ಯ ಹೇಳ್ದೆ ಸುಳ್ಳೇ ಸತ್ಯ ಮಾಡಕ್ಕೆ ಹೊರಟವ್ರೆ ಈ ಬಿ ಜೆ ಪಿಯವರು. ಈ ಕೂಡಲೇ ನಾಗೇಂದ್ರರವರಿಗೆ ಕ್ಷಮೆ ಕೇಳಬೇಕು ವಿಜೇಂದ್ರರವರು. ಇಲ್ಲ ಅಂದರೆ ಅವರ ವಿರುದ್ಧ ಕರ್ನಾಟಕ ವ್ಯಾಪ್ತಿ ನಾಯಕ ಜನಾಂಗ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೂಡಲೇ ರಾಜ್ಯ ಬಿ ಜೆ ಪಿ ರಾಜ್ಯ ರಾಜೀನಾಮೆ ಕೊಡಬೇಕು, ಅವ್ರನ್ನ ಕೂಡಲೇ ಅಟ್ರಾಸಿಟಿ ಕೇಸ್ ಮಾಡಿ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು ಹಾಗೂ ಜೊತೆಗೆ ಜೈಲ್ಗೂ ಕೂಡ ಹಾಕಬೇಕು ಅಂತ ಒತ್ತಾಯ ಮಾಡ್ತೀವಿ. ನೂರಕ್ಕೆ ನೂರು ಮಿನಿಸ್ಟ್ರಿ ಸರ್ಕಾರನೇ ಹೇಳಿದೆಯಲ್ಲ ಸಿ ಒ ಡಿ ತನಿಖೆ ಆಗಬೇಕು ಅಂತ. ಸಚಿವರು ಕೂಡ ಹೇಳವ್ರೆ, ಯಾರು ತಪ್ಪು ಮಾಡೋರೆ ಅವ್ರಿಗೆ ಜೈಲ್ಗೆ ಹಾಕಬೇಕು, ಅವ್ರ ಮೇಲೆ ಎಫ್ ಐ ಆರ್ ಹಾಕಬೇಕು, ತನಿಖೆ ಮಾಡಬೇಕು ಅಂತ ಸಚಿವರು ಕೂಡ ಹೇಳವ್ರೆ. ಈಗ ಬದುಕಿದ್ರೆ ಗೊತ್ತಾಗೋದು. ಈಗ ಅವನು ಫೋರ್ ಟ್ವೆಂಟಿ ಮಾಡಿ ಸತ್ತೋಗ್ಬಿಟ್ಟವನೆ, ನಮ್ಗೇನು ಗೊತ್ತಾಯ್ತದೆ? ಈಗ ಬದುಕಿದ್ರೆ ಯಾರ್ಯಾರು ಯಾವ್ಯಾವ ಅಧಿಕಾರಿಗಳು ಮಾಡೋರೆ ಅಂತ ಗೊತ್ತಾಗೋದು. ಅದ್ರ ಜೊತೆಗೆ ಲೋಕಸಭೆ ಚುನಾವಣೆ ಮೂರು ತಿಂಗಳು ಹಿಂದೆನೇ ಹೋಗಿ ಅಲ್ಲಿ ಕ್ಯಾನ್ವಾಸ್ ಮಾಡ್ಕೊಂಡು ಅಲ್ಲೇ ಬಳ್ಳಾರಿ ಜಿಲ್ಲೆಯಲ್ಲೇ ಮಾಡ್ತವ್ರೆ. ಅದನ್ನು ದುರು ಅಲ್ಲವ್ರೆ ಅಂತ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡು ಮಿನಿಸ್ಟ್ರ್ ಕೆಟ್ಟ ಹೆಸರು ಬರಲಿ ಅಂದ್ಬಿಟ್ಟು ಇವೆಲ್ಲ ಮಾಡೋರೆ. ಈ ಕೂಡಲೇ ಯಾವ ಅಧಿಕಾರಿ ಮಾಡೋರೆ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕು, ಅವ್ರ ಮೇಲೆ ತನಿಖೆ ಆಗಬೇಕು. ನಮ್ಮ ಜನಾಂಗ ಹಣ ದುರುಪಯೋಗ ಆಗಬಾರ್ದು. ಇವ್ರಿಗೆ ಅಷ್ಟು ದರಿದ್ರ ಏನಲ್ಲ ಸಚಿವರಿಗೆ, ಸಾವಿರಾರು ಕೋಟಿ ಒಡೆಯರು, ಸಾವಿರಾರು ವ್ಯ ಎಕರೆಗಟ್ಟಲೆ ಇದೆ. ಅವರು ನಮ್ಮ ಜನಾಂಗ ದುಡ್ಡು, ನಮ್ಮ ಜನಾಂಗಕ್ಕೆ ಸೇವೆ ಮಾಡೋಕ್ಕೆ ಬಂದಿರೋದು ಹೊರ್ತು ದುಡ್ಡು ಮಾಡೋಕ್ಕಂತೂ ಬಂದಿಲ್ಲ. ಅದೇನಾದ್ರು ಬಂದಿದ್ರೆ ಅದು ಬಿ ಜೆ ಪಿಯವ್ರು ಮಾತ್ರ. ಏನೈತೆ ಪ್ರೂಫು? ಪ್ರತಿಭಟನೆ ಮಾಡ್ತಾರೋದು ನಿಜ. ಶ್ರೀರಾಮುಲು ಏನು ಕೆಲಸ ಕೇಮಿ ಇಲ್ವಾ? ಏನು ಕೆಲಸ ಕೆಲಸ ಕೇಮಿ ಇಲ್ವಾ? ಏನು ಮಾಡೋರು? ಏನು ದಾಖಲೆ ಇದೆಯಾ? ಅವ್ರು ತಪ್ಪು ಮಾಡೋರು ಅನ್ನೋಕ್ಕೆ ಏನಾದ್ರು ದಾಖಲೆ ಇದೆಯಾ? ಶ್ರೀರಾಮುಲು ಹತ್ರ ದಾಖಲೆ ಇದೆಯಾ? ಅವ್ರು ನಮ್ಮ ಜನಾಂಗದಲ್ಲೋ, ನಮ್ಮ ಜನಾಂಗದವ್ರು ಅವರು. ಆ ನಮ್ಮ ಜನಾಂಗದ ಮೇಲೆ ಅಭಿಮಾನ ಇದ್ದಿದ್ರೆ ವಿಜೇಂದ್ರಂಗೆ ಹೇಳ್ಬೋದಿತ್ತು, ನಾಗೇಂದ್ರ ಏನೂ ತಪ್ಪು ಮಾಡಿಲ್ಲ, ಅವ್ರಿಗೆ ಇದಕ್ಕೂ ಸಂಬಂಧ ಇಲ್ಲ. ಉದ್ದೇಶಪೂರ್ವಕವಾಗಿ ಎತ್ಕಟ್ಟ ಕೆಲಸ ಮಾಡ್ತಾರೆ ಶ್ರೀರಾಮುಲು ಅವರು. ಮುಂದಿನ ದಿನ ಪಾಠ ಕಲಿಸ್ತಾರೆ. ಫಸ್ಟೇ ಸೋತ್ ಸುಣ್ಣ ಆಗೋರೆ, ತಿರ್ಗಾ ಎಂ ಪಿ ಎಲೆಕ್ಷನ್ ಸೋಲ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಏನು ಮ್ಯಾನೇಜರು ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮುಂಚಿತವಾಗಿ ಒಂದು ಡೆತ್ ನೋಟ್ನಲ್ಲಿ ಅವರು ಆ ನಿಗಮದಲ್ಲಿ ಆಗಿರ್ತಕ್ಕಂಥ ಒಂದು ಎಂಬತ್ತು ಕೋಟಿ ಅವ್ಯವಹಾರದ ಬಗ್ಗೆ ಹಾಗೂ ಅದಕ್ಕೆ ಕಾರಣರಾಗಿರ್ತಕ್ಕಂಥ ಅಧಿಕಾರಿಗಳನ್ನು ಹೆಸರುಗಳನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅದೊಂದು ಶೋಚನೀಯ ಸಂಗತಿ. ಆದರೆ ಈ ಒಂದು ಹಗರಣದಲ್ಲಿ ಮಾನ್ಯ ದಕ್ಷ ಪ್ರಾಮಾಣಿಕ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರನ್ನು ಈ ಒಂದು ಪ್ರಕರಣಕ್ಕೆ ತಂದಿರತಕ್ಕಂಥದ್ದು ದೊಡ್ಡ ದುರಂತ. ಯಾಕಂತ ಹೇಳಿದ್ರೆ ನಾಗೇಂದ್ರ ಅವರು ಅವರು ಸಚಿವ ಸ್ಥಾನವನ್ನು ವಹಿಸ್ಕೊಂಡಿದ್ದರಿಂದ ಕೂಡ ಅವರು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ವಾಲ್ಮೀಕಿ ಸಮಾಜಕ್ಕೆ ಅಲ್ಲದೆ ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯದ ಕೂಡ ಸರ್ಕಾರದಿಂದ ನ್ಯಾಯಯುತವಾಗಿ ಸಿಗಬೇಕಾದಂಥ ಸವಲತ್ತುಗಳನ್ನು ಸಮರ್ಪಕವಾಗಿ ಒದಗಿಸ್ಕೊಂಡು ಬಂದಿರತಕ್ಕಂಥದ್ದು ನಾಗೇಂದ್ರ ಅವರು. ಆದರೆ ವಿನಾಕಾರಣ ಏನು ಸಚಿವ ನಾಗೇಂದ್ರ ಹೆಸರನ್ನ ತಂದು ಬಿ ಜೆ ಪಿ ಪಕ್ಷದವರು ಈ ಒಂದು ಪ್ರಕರಣಕ್ಕೆ ಸಚಿವರು ಕಾರಣ, ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಏನು ಒತ್ತಾಯ ಮಾಡ್ತಾಯಿದ್ದಾರೆ, ಇದು ನಿಜಕ್ಕೂ ಕೂಡ ಒಂದು ಹಾಸ್ಯಾಸ್ಪದವಾಗಿದೆ. ಯಾಕಂತ ಹೇಳಿದ್ರೆ ಬಿ ಜೆ ಪಿ ಅಂದರೆ ಒಂದು ಭ್ರಷ್ಟಾಚಾರ ಪಕ್ಷ. ಈಗಾಗಲೇ ಆ ಪಕ್ಷದಲ್ಲಿರ್ತಕ್ಕಂಥ ಸಾಕಷ್ಟು ಸಚಿವರುಗಳು, ಶಾಸಕರುಗಳು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿರ್ತಕ್ಕಂಥದ್ದನ್ನು ಇವತ್ತು ಕರ್ನಾಟಕದ ಜನತೆನೇ ಕಂಡಿದೆ. ಇದಲ್ಲದೆ ಈಗಲೂ ಕೂಡ ಸಾಕಷ್ಟು ಶಾಸಕರ ಮೇಲೆ, ಸಚಿವರ ಮೇಲೆ ಹಲವಾರು ಭ್ರಷ್ಟಾಚಾರದ ಪ್ರಕರಣಗಳು ನ್ಯಾಯಾಲಯದಲ್ಲಿ ನಡೀತಾ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ನಾಯಕ ಸಮಾಜದ ಒಬ್ಬ ಯುವ ಸಚಿವರು ನಾಗೇಂದ್ರ ಅವ್ರ ಮೇಲೆ ಒಂದು ಆರೋಪವನ್ನು ಮಾಡೋ ಮುಖಾಂತರ ಎಲ್ಲೋ ಒಂದು ಕಡೆ ನಾಯಕ ಸಮಾಜದ ಒಬ್ಬ ಯುವ ನಾಯಕರುಗಳನ್ನು ತುಳಿಯುವಂಥ ಪ್ರಯತ್ನವನ್ನು ಬಿ ಜೆ ಪಿ ಪಕ್ಷ ಮತ್ತು ಮುಖಂಡರುಗಳು ಮಾಡ್ತಾಯಿದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸಚಿವ ನಾಗೇಂದ್ರ ಅವರು ಒಬ್ಬ ಪ್ರಾಮಾಣಿಕವಾಗಿ ಸಚಿವ ಸ್ಥಾನವನ್ನು ನಿರ್ವಹಣೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಒಬ್ಬ ಸಚಿವ ಒಬ್ಬ ಏನು ಒಬ್ಬ ಮ್ಯಾನೇಜರ್ನ ಮೌಖಿಕವಾಗಿ ಹೇಳಿ ಏನು ಈ ಹಣವನ್ನು ಟ್ರಾನ್ಸ್ಫರ್ ಮಾಡಿ ಅಂತೇಳಿ ಹೇಳಲಿಕ್ಕೆ ಎಲ್ಲೂ ಕೂಡ ಒಂದು ಸಾಕ್ಷಿ ಇಲ್ಲ. ಯಾಕಂತೇಳಿದ್ರೆ ಒಬ್ಬ ಸಚಿವರಾದವರು ದೊಡ್ಡ ದೊಡ್ಡ ಮೇಲಧಿಕಾರಿಗಳು, ಕಾರ್ಯದರ್ಶಿ ಇರ್ಬೋದು ಅಥವಾ ಎಮ್ ಡಿ ಇರ್ಬೋದು, ಅವ್ರಿಗೆ ಅವ್ರ ಜೊತೆ ಒಂದು ಚರ್ಚೆ ಮಾಡೋ ಮುಖಾಂತರ ಅಥವಾ ಅವ್ರು ಯಾವುದಾದ್ರೂ ಒಂದು ಆದೇಶವನ್ನು ಮಾಡಬೇಕಾದ್ರೆ ಒಂದು ಬರವಣಿಗೆ ಮುಖಾಂತರ ಅವ್ರ ಆದೇಶವನ್ನು ಸುತ್ತಲನ್ನು ಹೊರಡಿಸ್ತಾರೆ ವಿನಃ ಆದರೆ ಯಾವುದೇ ರೀತಿಯ ಒಂದು ಮೌಖಿಕ ಆದೇಶಕ್ಕೆ ಬೆಲೆ ಇಲ್ಲ, ಆ ಮಾನ್ಯತೆ ಇಲ್ಲ. ಆದರೂ ಕೂಡ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವ್ರ ಹೆಸರು ತಂದಿರತಕ್ಕಂಥದ್ದು ಖಂಡನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಸಚಿವರು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ಅವರು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಸಚಿವ ಸ್ಥಾನವನ್ನು ನಿರ್ವಹಣೆ ಮಾಡ್ತಾಯಿದ್ದಾರೆ. ಒಂದು ವೇಳೆ ಏನು ಬಿ ಜೆ ಪಿ ಪಕ್ಷ ನಾಗೇಂದ್ರ ಅವರನ್ನು ನಾಯಕ ಸಮಾಜದ ಒಬ್ಬ ದಕ್ಷ ಪ್ರಾಮಾಣಿಕ ಯುವ ನಾಯಕರಾದಂಥ ಸಚಿವ ನಾಗೇಂದ್ರ ಅವರನ್ನು ಟಾರ್ಗೆಟ್ ಮಾಡಿ ಅವ್ರ ರಾಜೀನಾಮೆ ಕೇಳಿ ಏನು ಪ್ರತಿಭಟನೆ ಮಾಡ್ತೇವೆ ಅಂತಕ್ಕಂಥ ಒಂದು ಏನು ಒಂದು ಹೇಳಿಕೆಗಳನ್ನ ಕೊಡ್ತಾಯಿದ್ದಾರೆ, ಇದು ತಕ್ಷಣ ನಿಲ್ಲಿಸ್ತೇ ಹೋದರೆ ರಾಜ್ಯಾದ್ಯಂತ ನಮ್ಮ ವಾಲ್ಮೀಕಿ ನಾಯಕ ಸಮಾಜನೂ ಕೂಡ ಪಕ್ಷಾತೀತವಾಗಿ ಬಿ ಜೆ ಪಿ ಪಕ್ಷದ ವಿರುದ್ಧ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತವಾಗ್ಲೂ ಕೂಡ ಬಿ ಜೆ ಪಿ ಪಕ್ಷ ನಾಯಕ ಸಮಾಜದಲ್ಲಿರ್ತಕ್ಕಂಥ ಯುವ ಯುವ ಶಾಸಕರಾಗಿರ್ಬೋದು, ಸಚಿವರುಗಳನ್ನು ಟಾರ್ಗೆಟ್ ಮಾಡಿಕೊಂಡೇ ಇವತ್ತು ಇದು ಈ ಥರ ಒಂದು ಹಾಸ್ಯಾಸ್ಪದವಾದಂತಹ ಒಂದು ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಭ್ರಷ್ಟಾಚಾರದ ಬಗ್ಗೆ ಇವರು ಹೇಳಿಕೆಗಳನ್ನ ಕೊಟ್ಟರೆ ಕೊಡ್ತಿರೋದು ನೋಡಿದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಹೇಳ್ದಂತೆ ಅಂತಕ್ಕಂಥದ್ದು ನಮ್ಗೆ ನೆನಪಿಗೆ ಬರ್ತದೆ. ಅಲ್ಲ, ಶ್ರೀರಾಮುಲು ಅವರು ಪ್ರತಿಭಟನೆ ಮಾಡೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಅವರು ಕೂಡ ವಿರೋಧ ಪಕ್ಷದ ಇರ್ತಕ್ಕಂಥವ್ರು. ಈ ನಾಗೇಂದ್ರ ವಿರುದ್ಧನೇ ಈಗ ಅವರು ಸೋತಿರೋದ್ರಿಂದ ಮಾಡಲೇಬೇಕು. ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಮುಂದಿನ ಚುನಾವಣೆಗಳಲ್ಲಿ ಉಳುಗಾಲನೇ ಇಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ನಾಗೇಂದ್ರ ಅವರು ಬಳ್ಳಾರಿಯಲ್ಲಿ ಅವರ ಒಂದು ಕಾರ್ಯದಕ್ಷತೆಯಿಂದ ಅಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ತಾ ಇರೋದ್ರಿಂದ ಅವರ ಸೋಲಿನ ಭೀತಿ ಕಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ನಾಗೇಂದ್ರ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಶ್ರೀರಾಮುಲು ಅವರು ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಶ್ರೀರಾಮುಲು ಅವರು ಸಚಿವರಾಗಿದ್ದಾಗ ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಇಡೀ ಸಮಾಜಕ್ಕೆ ಗೊತ್ತಿದೆ. ಹಾಗಾಗಿ ಶ್ರೀರಾಮುಲು ಅವರು ನಾಗೇಂದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಅವರು ಒಂದು ವೈಯಕ್ತಿಕವಾದ ಜೊತೆಗೆ ಏನು ಸಂಘ ಪರಿವಾರ ಮತ್ತು ಆರ್ ಎಸ್ನ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಮಾಡ್ತಾ ಇದ್ದಾರೆ ವಿನಃ ಇವತ್ತು ನಾಗೇಂದ್ರ ಅವರಿಂದ ಯಾವುದೇ ರೀತಿ ಅನ್ಯಾಯ ಆಗದೆ ಹೋದರೂ ಕೂಡ ಇವತ್ತು ಉದ್ದೇಶಪೂರ್ವಕವಾಗಿ ಶ್ರೀರಾಮುಲು ಅವರು ನಾಗೇಂದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಹಾಸ್ಯಾಸ್ಪದ ಅಂತಕ್ಕಂಥದ್ದನ್ನು ಎದ್ದು ಕಾಣ್ತಾ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.